ಸ್ನೇಹಿತರೆ ನಮಸ್ಕಾರ. ಇದು ವಾಟರ್ ಆಪಲ್ ಅಂದ್ಬಿಟ್ಟು, ಇದ್ರ ವಿಶೇಷ ಏನಂತಂದರೆ ಗೊಬ್ಬರ ಹಾಕ್ತಲೇ ಮತ್ತು ನೀರು ಜಾಸ್ತಿ ಬಿಡ್ದಲೇ ಈ ಮಟ್ಟಕ್ಕೆ ಇಳುವರಿ ಬಂದಿದೆ ನೋಡಿ. ಎಲ್ಲ ನಾನೊಂದು 3 ಗಿಡ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದರಲ್ಲಿ ಇದೇ ಸ್ವಲ್ಪ ದೊಡ್ಡದು. ಇದನ್ನು ಹಾಕಿ ಆಲ್ರೆಡಿ ಒಂದು 4 ವರ್ಷ ಆಗ್ತಾ ಬಂತು. ಇದನ್ನು ಹಾಕಿ ಒಂದು ವರ್ಷಕ್ಕೆ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಯಿತು ಸ್ನೇಹಿತರೆ. ಅವಾಗೆಲ್ಲ ಸ್ವಲ್ಪ ಕಮ್ಮಿ ಬಿಡ್ತಾಯಿದ್ವು, ಈ ವರ್ಷನೇ ಜಾಸ್ತಿ ಬಿಟ್ಟಿರೋದು. ಯಾವುದು ರಾಸಾಯನಿಕ ಗೊಬ್ಬರ ಯಾವುದೂ ಹಾಕಿಲ್ಲ. ಮತ್ತು ನೀರು ಅಷ್ಟೇ, ಎಲ್ಲೋ 15 ದಿವ್ಸಕ್ಕೊಂದು ಸಲನೋ ಅಥವಾ ವಾರಕ್ಕೊಂದು ಸಲನೋ ಬಿಟ್ಟಿರೋದಷ್ಟೇ. ಈ ಸಲ ಚೆನ್ನಾಗಿದೆ ಇದು ಹಣ್ಣು. ಏನಂತಂತಂದರೆ ಸ್ವೀಟ್ ಬರುತ್ತೆ ಇದು. ಇನ್ನೊಂದು ಇದರಲ್ಲೇ ಲೈಟಾಗಿ ಹುಳಿ ಬರೋ ಅಂಥದ್ದು ಒಂದಿದೆ, ಅದು ಇನ್ನೊಂದು ಗಿಡ ಇದೆ, ಅದನ್ನು ತೋರಿಸ್ತೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇದು ಬಂದು ಸಿಹಿ ಬರುತ್ತೆ ಮತ್ತು ವಾಟರ್ ಕಂಟೆಂಟು ಜಾಸ್ತಿ ಇರುತ್ತೆ. ಬಾಯಾರಿಕೆ ಆದಾಗ ಒಂದು 2-3 ಹಣ್ಣು ತಿಂದ್ಬಿಟ್ರೆ ಸಾಕು, ಬಾಯಾರಿಕೆ ಎಲ್ಲ ಹೋಗ್ಬಿಡುತ್ತೆ. ಅಷ್ಟು ವಾಟರ್ ಕಂಟೆಂಟ್ ಇದೆ ಇದರಲ್ಲಿ. ಮತ್ತು ನಾನು ಗೌರ್ಮೆಂಟ್ ಗೊಬ್ಬರ ಎಲ್ಲ ಹಾಕಿದರೆ ಕಾಯಿ ಸ್ವಲ್ಪ ಇನ್ನೂ ದಪ್ಪ ಬಂದಿರೋದು. ನಾನು ತಿಪ್ಪೆ ಗೊಬ್ಬರನೂ ಹಾಕಿಲ್ಲ, ಗೌರ್ಮೆಂಟ್ ಗೊಬ್ಬರನೂ ಹಾಕಿಲ್ಲ, ಆದರೆ ಕಾಯಿ ಸ್ವಲ್ಪ ಸಣ್ಣ ಇದೆ, ಆದರೂ ಟೇಸ್ಟಿಯಾಗಿದೆ, ಟೇಸ್ಟಾಗಿದೆ. ಕಲರು ಫುಲ್ ಪಿಂಕ್ ಬರುತ್ತೆ ಇದು. ಇದೆಲ್ಲ ನೀವೇನು ನೋಡ್ತಾ ಇದ್ದೀರ ಇದೆಲ್ಲ ಸ್ವಲ್ಪ ಕಾಯಿ. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ಇದರಲ್ಲಿ ಈ ಊಜಿ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಹೋದ ವರ್ಷ ಎಲ್ಲ ಇದರಲ್ಲಿ ಊಜಿ ಬಿದ್ದುಬಿಟ್ಟಿತ್ತು. ಒಳಗಡೆ ಮೇಲ್ಗಡೆ ಹಣ್ಣು ಚೆನ್ನಾಗೇ ಇರುತ್ತೆ, ಒಳಗಡೆ ನೋಡಿದರೆ ಹುಳ ಇರುತ್ತೆ. ಈ ಸಲ ಯಾವುದು ಈ ಥರದ್ದು ಕಾಣ್ತಾ ಇಲ್ಲ. ಹಂಗೊಂದು ವೇಳೆ ಕಾಣಿಸ್ಕೊಂಡ್ರೆ ಒಂದೊಂದು ಊಜಿ ಡಬ್ಬ ಕಟ್ಟಬೇಕು. ಊಜಿ ಡಬ್ಬ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನು ಯಾವುದು ಬಿಟ್ಟಿಲ್ಲ ಒಟ್ಟಲ್ಲಿ, ಯಾವುದ್ರಲ್ಲೂ ಆ ಥರದ್ದು ಊಜಿ ಕಾಣಿಸ್ಕೊಂಡಿಲ್ಲ. ಈ ಥರದ ಒಂದು 4 ಗಿಡ ಅವೆ ಸ್ನೇಹಿತರೆ ನಮ್ಮದ್ರಲ್ಲಿ. ಈ ಥರದ ಗಿಡಗಳೇನಾದರೂ ಬೇಕು ಅಂತಂತಂದರೆ ಈ ಬೆಳ್ಳಾವಿಲಿ ರಂಗನಪಳ್ಳಿ ಅಂತ ಒಂದು ಊರಿದೆ, ಅಲ್ಲಿ ಹರೀಶ್ ಅನ್ನೋರ ಹತ್ರ ಸಿಗುತ್ತೆ, ಎಲ್ಲ ವೆರೈಟಿನೂ ಸಿಗುತ್ತೆ. ಮತ್ತು ಈ ಗಿಡಕ್ಕೆ ಏನಂದರೆ ಸ್ವಲ್ಪ ನೀರು ಜಾಸ್ತಿನೇ ಬಿಡಬೇಕು. ಸ್ವಲ್ಪ ನಾವು ಸ್ವಲ್ಪ ಲೇಟ್ ಮಾಡಿ ಬಿಡ್ತಾಯಿದ್ದೀವಿ, ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಇದ್ರೇ ಚೆಂದ. ಇನ್ನೂ ಜಾಸ್ತಿ ಇರುತ್ತೆ ಇದರಲ್ಲಿ. ನೀರು ಜಾಸ್ತಿ ಬಿಟ್ಟಷ್ಟು ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಮತ್ತು ಇದು ಹಣ್ಣಾದರೆ ಫುಲ್ ಪಿಂಕ್ ಬರುತ್ತೆ ಸ್ನೇಹಿತರೆ. ಈ.